ಸೊ ಗೈಸ್, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ AK Studio Kannada ಅಂತ ಮತ್ತು WhatsApp channel description link ಕೊಡ್ತೀನಿ, ಜಾಯ್ನ್ ಆಗಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಒಂದು ಕ್ಯಾಪ್ಷನ್ ಹಾಕಿದ್ದಾರೆ, ಬಿಗ್ ಬಾಸ್ ಸೀಸನ್ 10ರ ಕೊನೆಯ ಕಳಪೆ ಪಟ್ಟ ಡ್ರೋನ್ ಪ್ರತಾಪ್ಗೆ ಅಂತ ಕ್ಯಾಪ್ಷನ್ ಕೊಟ್ಟು ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಪ್ರೋಮೋ ನೋಡ್ಕೊ ಬನ್ನಿ, ಕೆಲವು ವಿಷಯ ಇದೆ, ಮಾತಾಡೋಣ.
15 ವೀಕ್ಸ್ ಜರ್ನಿ ಕಂಪ್ಲೀಟಾಗಿ ತಗೊಂಡ್ರೆ ಪ್ರತಾಪ ಕೊಡೋದಕ್ಕೆ ಇಷ್ಟಪಡ್ತೀನಿ.
ಕಳಪೆ ಕಳಪೆ ಝೀರೋ ಪರ್ಫಾರ್ಮೆನ್ಸ್. ಎಲ್ಲೋ ಒಂದೊಂದು ಕಡೆ ನಾನು ಪ್ರತಾಪ್ ಪರ್ಫಾರ್ಮ್ ಮಾಡಿದ್ ನೋಡಿದ್ದು.
ನನ್ನ ಪ್ರಕಾರ ಇಲ್ಲಿ ಯಾರೂ ಕಳಪೆ ಇಲ್ಲ.
ಸಂಗೀತಾದಿ ನನ್ನ ಪರವಾಗಿ ನಿಂತಿದ್ರು ಇಷ್ಟೊಂದು ವಾರಗಳು. ನಾನು ತುಂಬ ಗ್ರೇಟ್ಫುಲ್ ಆಗಿದ್ದೀನಿ.
ಇದೇ ಮನೇಲಿ ನಡೀತಾ ಬರೋದು. ನನ್ನ ಪಕ್ಕದಲ್ಲಿ ಯಾರು ನಿಲ್ತಾರೋ ಅವ್ರು ಜೈಲಿಗೆ ಹೋಗ್ತಾರೆ.
ಇಂದು ರಾತ್ರಿ 9:30ಕ್ಕೆ.
ಸೊ ಪ್ರೋಮೋ ನೋಡೋಲ್ಲ, ಏನನ್ಸುತ್ತೆ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಇಲ್ಲಿ ಉತ್ತಮ ಕೊಟ್ಟಿರುವಂಥದ್ದು ಸಂಗೀತ ಅವ್ರಿಗೆ ಅಂತ ಬಂದಿದೆ ಆಲ್ರೆಡಿ ಅಪ್ಡೇಟು. ಸೊ ಏನಕ್ಕೆ ಸಂಗೀತಂಗೆ ಉತ್ತಮ ಕೊಟ್ಟಿದ್ದಾರೆ ಏನು ಕತೆ ಅಂತ ಗೊತ್ತಿಲ್ಲ, because ಬೇರೆಯವರು ಕೂಡ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಸೊ ಹಾಗಾಗಿ ಉತ್ತಮನ ನಾಳೆ ಮಾತಾಡೋಣ ಏನು ಕತೆ ಏನು ಅಂದ್ಬಿಟ್ಟು. ಸೊ ಯಾಕಂದರೆ ಏನು ರೀಸನ್ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಆ್ಯಂಡ್ ಇಲ್ಲಿ ಮೇನ್ ಆಗಿ ಕಳಪೆ ಕೊಟ್ಟಿರುವಂಥದ್ದು ಡ್ರೋನ್ ಪ್ರತಾಪ್ಗೆ, ಅದೆಷ್ಟು ಮಟ್ಟಿಗೆ ಸರಿ ತಪ್ಪು ನೀವೇ ಹೇಳಿ ನೋಡೋಣ, ಯಾರು ಏನೇನು ಕಾರಣ ಕೊಟ್ಟಿದ್ದಾರೆ ಅಂತ.
15 ವೀಕ್ಸ್ ಜರ್ನಿ.
ಸೊ ಈ ಎಲ್ಲನೂ ಸೇರಿಸಿ ನಮ್ಮ ವಿನಯ್ ಅವರು ತಗೊಂಡು ಕನ್ಸಿಡರ್ ಮಾಡಿ ಹೇಳ್ತಿರುವಂಥದ್ದು.
ಕಂಪ್ಲೀಟಾಗಿ ತಗೊಂಡ್ರೆ
ಕಳಪೆ ಕಳಪೆ
ಪ್ರತಾಪ ಕೊಡೋದಕ್ಕೆ
ಸೊ ಇಲ್ಲಿ ವಿನಯ್ ಅವರು ಮತ್ತು ಕಾರ್ತಿಕ್ ಅವರು ಇಬ್ಬರು ಹೇಳಿರುವಂಥದ್ದು ಕ್ಲಿಯರಾಗಿ ಗೊತ್ತಾಗ್ತದೆ. ಕಳಪೆನ ಡ್ರೋನ್ ಪ್ರತಾಪ್ ಕೊಟ್ಟಿದ್ದಾರೆ.
ಇಷ್ಟಪಡ್ತೀನಿ.
ಝೀರೋ ಪರ್ಫಾರ್ಮೆನ್ಸ್.
ಡ್ರೋನ್ ಪ್ರತಾಪ್ ಅವ್ರದ್ದು ನಿಮಗೆ ಝೀರೋ ಪರ್ಫಾರ್ಮೆನ್ಸ್ ಅಂತ ಅನಿಸುತ್ತಾ? ಪಕ್ಕಾ ಪರ್ಫಾರ್ಮೆನ್ಸ್ ಟಾಸ್ಕ್ ಅಂತೆಲ್ಲ ಬಂದಾಗ ನಿಜವಾಗ್ಲೂ ಕಾರ್ತಿಕ್ ಅವರು ತುಂಬ ಚೆನ್ನಾಗಿ ಮಾಡ್ಕೊಂಡ್ಬಂದಿದ್ದಾರೆ, ಟಾಸ್ಕ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಆದರೆ ಬೇರೆಯವರು ಝೀರೋ ಪರ್ಫಾರ್ಮೆನ್ಸ್ ಅನ್ನೋ ರೀತಿ, ಅಂದರೆ ಡ್ರೋನ್ ಪ್ರತಾಪ್ ಝೀರೋ ಪರ್ಫಾರ್ಮೆನ್ಸ್ ಅಂತ ನಿಮ್ಗೆ ಅನ್ಸುತ್ತಾ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ.
ಎಲ್ಲೋ ಒಂದೊಂದು ಕಡೆ ನಾನು ಪ್ರತಾಪ್ ಪರ್ಫಾರ್ಮ್ ಮಾಡಿದ್ ನೋಡಿದ್ದು.
ಸಂಗೀತ ಕಣ್ಣೀರು ತುಂಬ್ಕೋತಾ ಇದ್ದಾರೆ. ಸೊ ಕಾರ್ತಿಕ್ ಹೇಳ್ತಿರೋದು ಅಲ್ಲಿ ಇಲ್ಲಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ. ಆ್ಯಂಡ್ ತುಂಬ ಜನ ಅದನ್ನು ಅಕ್ಸೆಪ್ಟ್ ಕೂಡ ಮಾಡ್ತಾರೆ, because ಅಷ್ಟೊಂದು ಆ್ಯಕ್ಟಿವ್ ಇಲ್ಲ, ಆ ವ್ಯಕ್ತಿ ಒಳ್ಳೆಯವನಾಗಿದ್ದಾನೆ, ಬಿಗ್ ಬಾಸ್ ತುಂಬ ಚೆನ್ನಾಗಿದ್ದಾನೆ, ಬಟ್ ಆ ಗೇಮು ಅಥವಾ ಪರ್ಫಾರ್ಮೆನ್ಸ್ ಅಷ್ಟು ಬಂದಿಲ್ಲ ಅಂತ ಕೂಡ ಒಪ್ಕೋತಾರೆ. ಬಟ್ ಇಲ್ಲಿ ಎಲ್ಲ ಓವರಾಲ್ ಕನ್ಸಿಡರ್ ಮಾಡಿ ಮಾತಾಡ್ತಿದ್ದಾರಾ ಅಥವಾ ಬರೀ ಒಂದು ವಾರದ ಮಾತಾಡ್ತಿದ್ದಾರಾ ಐಡಿಯಾ ಇಲ್ಲ. ಆ್ಯಂಡ್ ಜೊತೆಗೆ ಮೇಯ್ನಾಗಿ ಈ ವಾರ ವೋಟಿಂಗ್ ಮೇಲೆ ಎಲ್ಲರೂ ಕೂಡ ಟಾಸ್ಕ್ಗಳು ಕೊಟ್ಟಿದ್ದಂಥದ್ದು. ಆಮೇಲೆ ತಿರ್ಗಿ ಇವಾಗ ನಿನ್ನೆ ಬೆಳಗ್ಗೆ ಪ್ರೋಮೋದು ಕೂಡ ನೀವು ನೋಡಿದ್ರೆ ಅದು ಉಲ್ಟಾ ಹೊಡಿತಾ ಇದೆ. ಸೊ ಹಾಗೆ ಟಾಸ್ಕ್ಗಳನ್ನ ಕೊಡದಂತೆ ಪರ್ಫಾರ್ಮೆನ್ಸ್ ಮಾಡು ಅಂದರೆ ಏನು ಮಾಡೋಕ್ಕಾಗುತ್ತೆ ಅನ್ನೋದು ಕೂಡ ಬರುತ್ತೆ, ನೋಡುವ.
ನನ್ನ ಪ್ರಕಾರ ಇಲ್ಲಿ ಯಾರೂ ಕಳಪೆ ಇಲ್ಲ.
ಆ್ಯಕ್ಚುಲಿ ಸತ್ಯ ಏನಂದರೆ, ಈ ಕಳಪೆ ಕೊಡಬೇಕಾದ್ರೆ ಬರೀ ಒಂದು ವಿಷಯ ಕನ್ಸಿಡರ್ ಮಾಡೇ ಕೊಡ್ತಾರಲ್ಲ, ಅದು ಇಷ್ಟ ಆಗಲ್ಲ. ಬಟ್ ಓವರಾಲ್ ಕನ್ಸಿಡರ್ ಮಾಡಿ ಅವ್ರ ಒಪಿನಿಯನ್ ಹೇಳಿದ್ರೆ ಯಾವುದೇ ಪ್ರಾಬ್ಲಮ್ ಇಲ್ಲ. ಆ್ಯಂಡ್ ಸಂಗೀತ ಹೇಳ್ತಿರುವಂಥದ್ದು ಇಲ್ಲಿ ಯಾರೂ ಕಳಪೆ ಇಲ್ಲ ಅಂತ. ಬಟ್ ಎಲ್ಲರನ್ನೂ ಕಂಪೇರ್ ಮಾಡಿದ್ರೆ ಯಾರೋ ಒಬ್ಬರು ಕಡಿಮೆ ಇದ್ದೇ ಇರ್ತಾರೆ, ಅದನ್ನು ನಾವು ಕೂಡ ಅಕ್ಸೆಪ್ಟ್ ಮಾಡಬೇಕಾಗತ್ತೆ.
ಸಂಗೀತಾದಿ ನನ್ನ ಪರವಾಗಿ
ಪ್ರತಾಪ್ ತುಂಬ ಹರ್ಟಾಗಿರೋ ಕಾಣಿಸ್ತಿದ್ದಾನೆ ವ್ಯಕ್ತಿ. ಬಟ್ ನನಗೆ ಒಂದು ವಿಷಯ ಅನಿಸೋದೇನೆಂದರೆ, ಎಲ್ಲದಕ್ಕೂ ಕಣ್ಣೀರೇ ಉತ್ತರ ಆಗಬಾರ್ದು, ಫೈಟ್ ಮಾಡಬೇಕು, ಜನ ಪ್ರೀತಿ ಕೊಡ್ತಿದ್ದಾರೆ, ನಿಂತ್ಕೋಬೇಕು ಅಂತ ಅನಿಸುತ್ತೆ. Because ಪ್ರತಿ ಸಲ ಎಲ್ಲದಕ್ಕೂ ಅಳ್ತಾ ಇದ್ದರೆ ಏನನ್ಸುತ್ತೆ ಅಂದರೆ ಲೈಕ್ ಸಿಂಪತಿ ಅಂತ ಬಂದೇ ಬರುತ್ತೆ. ಸೊ ನೀವು ನೋಡಿರೋ ಸೋಷಿಯಲ್ ಮೀಡಿಯಾದಲ್ಲಿ ಹೇಗೆ ಬರುತ್ತೆ ಮಾತು ಅಂತ, ಫೈಟ್ ಮಾಡಲಿ ಆದಷ್ಟು ಬೇಗ.
ನಿಂತಿದ್ರು ಇಷ್ಟೊಂದು ವಾರಗಳು. ನಾನು ತುಂಬ.
ಸೊ ಹೊರಗಡೆ ಸಂಗೀತ ಫ್ಯಾನ್ಸ್ಗಳಿಗೆ ಇವಾಗ ಖುಷಿಯಾಗಿರುತ್ತೆ, because drone ಪ್ರತಾಪ್ ಬಾಯಿಂದಲೇ ಬರ್ತಾ ಇದೆ. Because drone Pratap fans ಕೂಡ ತುಂಬ ಹೇಟ್ ಮಾಡೋಕ್ಕೆ ಅಥವಾ ನೆಗೆಟಿವ್ ಕಮೆಂಟ್ ಆಗ್ತಾಯಿರೋ ಸಂಗೀತ ಮೇಲೆ.
ಹಾಗೆ ಹೀಗೆ ಅಂದ್ಕೊಂಡು. ಸೊ ಇವಾಗ ಡ್ರೋನ್ ಪ್ರತಾಪ್ನ ಅದು ಅಕ್ಸೆಪ್ಟ್ ಮಾಡಿದ್ದಾರೆ, ಸಂಗೀತ ದೀದಿ ಸಪೋರ್ಟ್ ಮಾಡ್ತಿದ್ದಾರೆ ಆವಾಗಿಂದ ಇಲ್ಲಿವರೆಗೂ ಅಂತ.
ಗ್ರೇಟ್ಫುಲ್ ಆಗಿದ್ದೀನಿ.
ಆ್ಯಂಡ್ ನೋಡೋಣ ಏನಾಗುತ್ತೆ ಅಂತ.
ಇದೇ ಮನೆ ನಡೀತಾ ಬರೋದು. ನನ್ನ ಪಕ್ಕದಲ್ಲಿ ಯಾರು ನಿಲ್ತಾರೋ
ಲೈಕ್ ಕೆಲವೊಂದು ಸಲ ಸೀರಿಯಸ್ಲಿ ಹೇಳ್ತೀನಿ, ನಂಗೆ ಈ ಥರ ಮಾತುಗಳು ಇಷ್ಟ ಆಗಲ್ಲ. Because ಸಂಗೀತ ಪಕ್ಕ ಯಾರು ನಿಂತ್ಕೋತಾರೆ ಅವ್ರನ್ನ ಯಾರೂ ಟಾರ್ಗೆಟ್ ಮಾಡ್ತಿಲ್ಲ, ಓಕೆನಾ. ಮೇ ಬಿ ಅವ್ರಿಗೆ ಆ ವ್ಯಕ್ತಿಗಳು ಇಷ್ಟ ಆಗದೇ ಇರ್ಬೋದು, ಒಪ್ಕೊಳ್ಳೋಣ. ಕೆಲವೊಂದು ಸಲ ನನಗೆ ಕೂಡ ಗೊತ್ತಿರೋ ಹಾಗೆ ಟಾರ್ಗೆಟ್ ಮಾಡಿನೇ ಕಳಪೆ ಕೊಟ್ಟಿದ್ದಂಥದ್ದು ನಮಗೆಲ್ಲರಿಗೂ ಕೂಡ ಗೊತ್ತಿದೆ, ಓಕೆನಾ. ಅದರಲ್ಲಿ ತುಕಾಲಿ ಹೊರ್ತು ಸಂತೋಷನೂ ಕೂಡ ಮಾತಾಡ್ಕೊಂಡಿದ್ದು ಕೂಡ ಉಂಟು ನಮ್ರತ ವಿಷಯದಲ್ಲಿ. ಇದೆಲ್ಲ ನಡೆದಿದೆ, ಇಲ್ಲ ಅಂತಂತೂ ಹೇಳೋಕ್ಕಾಗಲ್ಲ. ಆದರೆ ಸಂಗೀತದ ವಿಷಯ ಇವಾಗ ಏನು ಹೇಳ್ತಾರೆ, ನನ್ನ ಪಕ್ಕ ಯಾರು ಇರ್ತಾರೆ ಅವ್ರಿಗೆ ಅವ್ರು ಕಳಪೆ ಆಗಿ ಹೋಗ್ತಾರೆ ಅನ್ನೋಂಥದ್ದು ನನಗೆ ಹೇಗೆ ಅನ್ಸಲ್ಲ. ಬೇಕಿರೋ ಕಳಪೆನ ಸಂಗೀತ ಅವ್ರಿಗೆ ಕೊಡೋಕ್ಕೆ ಇಷ್ಟಪಡ್ತಾರೆ, ಅವ್ರ ಪಕ್ಕ ಇರೋರ್ಗಲ್ಲ. ಸೊ ಅದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕು.
ಅವ್ರು ಜೈಲಿಗೆ ಹೋಗ್ತಾರೆ.
ಸೊ ಎಲ್ಲದಕ್ಕೂ ಕಣ್ಣೀರೇ ಉತ್ತರ ಆಗಲ್ಲ. ಸೊ ಈ ಕಣ್ಣೀರನ್ನ ಬಿಟ್ಟು ಫೈಟ್ ಮಾಡ್ತಿದಾರಲ್ಲ ಇವಾಗ, ಆ ಥರ ಫೈಟ್ ಮಾಡಬೇಕಾಗಿತ್ತು. ಮತ್ತೆ ಬೇಜಾರಾಗಿ ಕೂತ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ, ಫೈಟ್ ಬ್ಯಾಕ್ ಮಾಡಲಿ ಅಂತ ಅನಿಸುತ್ತೆ.
30ಕ್ಕೆ.
ಪ್ರತಾಪ್ ಸಿಗಾಡ ಬೇಜಾರಾಗಿರೋ ರೀತಿ ಕಾಣಿಸ್ತಿದ್ದಾನೆ ವ್ಯಕ್ತಿ, ಗೊತ್ತಿಲ್ಲ ಎಷ್ಟು ಹರ್ಟ್ ಆಗಿದೆ ಕತೆ ಅಂತ. ಆ್ಯಂಡ್ ಇಲ್ಲಿ ಮೇನಾಗಿ ಏನೂ ಮಾಡೋಕ್ಕಾಗಲ್ಲ, ಯಾರೊಬ್ರು ಕಳಪೆ ಹೋಗೇ ಹೋಗ್ತಾರೆ. ಬಟ್ ಸತ್ಯ ಏನು ಗೊತ್ತಾ, ನಾನು ನೋಡಿರೋ ಹಾಗೆ ಈ ಕಳಪೆ ಈ ಉತ್ತಮ ಮತ್ತು ನಾಮಿನೇಟ್ ಮಾಡ್ಬೇಕಾದ್ರೆ ಆ ಕೊಡುವಂಥ ರೀಸನ್ ಏನಿದೆ, ತುಂಬ ಜನ ಎಡಗಿದ್ದಾರೆ ಗುರು ಅದರಲ್ಲಿ. ಅದನ್ನು ಯಾರು ಸರಿ ಅಂತ ಹೇಳೋಕ್ಕಾಗಲ್ಲ, ಎಲ್ಲರೂ ಎಡಗಿದ್ದಾರೆ ಅದರಲ್ಲಿ. ಆ್ಯಂಡ್ ನಿಮಗೆ ಅನ್ಸುತ್ತೆ ಗೈಸ್ ಈ ವಾರದ ಕಳಪೆ ಆ್ಯಂಡ್ ಉತ್ತಮ ಯಾರು, ಯಾಕೆ, ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಸಂಗೀತಂ ಕೊಟ್ಟಿರೋದ್ರು ಕೂಡ ಉತ್ತಮ ಏನು ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ಆ್ಯಂಡ್ ಪರ್ಫಾರ್ಮೆನ್ಸ್ ಎಲ್ಲ ಏನು ಕನ್ಸಿಡರ್ ಮಾಡಿ ಕೊಟ್ಟಿದ್ದಾರೆ ಏನು ಐಡಿಯಾ ಇಲ್ಲ. ಸೊ ಅದಾದಮೇಲೆ ನೋಡೋಣ ಏನು ಕೊಟ್ಟಿರ್ಬೋದು ಏನು ಕತೆ ಅಂತ. ಸೊ ತುಂಬ ಚೆನ್ನಾಗಿ ತುಂಬ ಜನ ಟಾಸ್ಕ್ಗಳನ್ನ ಮಾಡಿದ್ದಾರೆ, ಅವರು ಕೂಡ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ ಓವರಾಲ್ ಬಂದಾಗ. ಸೊ ಅವರನ್ನೆಲ್ಲ ಬಿಟ್ಟು ಸಂಗೀತವ್ರನ್ನ ಯಾಕೆ ಸೆಲೆಕ್ಟ್ ಮಾಡಿ ಉತ್ತಮ ಕೊಟ್ಟಿದ್ದಾರೆ ಅಂತ ಇವತ್ತಿನ ಎಪಿಸೋಡಲ್ಲಿ ನೋಡಬೇಕಾಗುತ್ತೆ. ನೋಡೋಣ ಆ್ಯಂಡ್ ಸಿಗೋಣ ಮತ್ತೆ. Thank you guys, love you guys, bye.